Raichur ಜಿಲ್ಲೆಯ ಮಾನ್ವಿ ತಾಲೂಕಿನ ಪೋತ್ನಾಳ ಗ್ರಾಮದಲ್ಲಿ ಮುಖ್ಯ ರಸ್ತೆಯಿಂದ ಒಳಹೋಗುವ ರಸ್ತೆಯಲ್ಲಿ ಎಸ್ ಎಸ್ ಚಿತ್ರಮಂದಿರದ ಪಕ್ಕದಲ್ಲಿ ಇರುವಂತಹ ಒಂದು ರಸ್ತೆಯಲ್ಲಿ ಟ್ರಾನ್ಸ್ಫಾರ್ಮರ್ ಈಗಾಗಲೇ ವಿವಿಧ ಜಾನುವಾರುಗಳನ್ನು ಬಲಿ ಪಡೆದಿದೆ. ಇನ್ನು ಜನರ ಬಲಿ ಪಡೆಯುವುದಷ್ಟೇ ಬಾಕಿ ಇದೆ. ಒಂದು ಟ್ರಾನ್ಸ್ಫರ್ ನೋಡಿದರೆ ಜೆಸ್ಕಾಂ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಎಷ್ಟಿದೆ ಎಂಬುದು ಕಾಣುತ್ತದೆ. ಆದರೆ ಈ ಒಂದು ಟ್ರಾನ್ಸ್ಫಾರ್ಮರ್ಗೆ ಯಾವುದೇ ಸುರಕ್ಷತೆಗಾಗಿ ಫೆನ್ಸಿಂಗ್ ಕೂಡ ಮಾಡಿಲ್ಲ. ಇನ್ನು ಮಕ್ಕಳ ಕೈಗೆ ಎಟುಕುವಷ್ಟು ಎತ್ತರದಲ್ಲಿ ಮಾತ್ರ ಇದೆ. ನಿಯಮ ಪ್ರಕಾರ ಸಾರ್ವಜನಿಕರ ಓಡಾಟ ಸ್ಥಳದಲ್ಲಿ ಇರುವಂತಹ ಸಂದರ್ಭದಲ್ಲಿ ಆ ಟ್ರಾನ್ಸ್ಫಾರ್ಮರ್ಗಳಿಗೆ ಎತ್ತರ ಸ್ಥಳಕ್ಕೆ ಕೂರಿಸಿ ಮತ್ತು ಅದಕ್ಕೆ ಫೆನ್ಸಿಂಗ್ ಮಾಡಬೇಕು. ಆದರೆ ಅಧಿಕಾರಿಗಳು ಮಾತ್ರ ಇದಕ್ಕೆ ಯಾವುದೇ ರೀತಿ ಕ್ರಮ ಕೈಗೊಳ್ಳುತ್ತಿಲ್ಲ. ಇತ್ತೀಚೆಗೆ ಒಂದು ಎಮ್ಮೆ ಮತ್ತು ದನಕರುಗಳು ಮೃತಪಟ್ಟಿದ್ದವು. ಇದೀಗ ಟ್ರಾನ್ಸ್ಫಾರ್ಮರ್ ಕಟ್ಟೆ ಹತ್ತಲು ಹೋಗಿ ಕುರಿಯೊಂದು ಮೃತಪಟ್ಟಿದೆ. ಈ ಬಗ್ಗೆ ಅಧಿಕಾರಿಗಳಿಗೆ ಹಲವು ಬಾರಿ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ಮಾತ್ರ ಕೈಗೊಂಡಿಲ್ಲ. ಕನಿಷ್ಠ ಪಕ್ಷ ಫೆನ್ಸಿಂಗ್ ಹಾಕಲು ಕೂಡ ಮುಂದಾಗಿಲ್ಲ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ. ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಇನ್ನಾದರೂ ಈ ಬಗ್ಗೆ ಕ್ರಮ ಕೈಗೊಳ್ಳುತ್ತಾರಾ ಅಥವಾ ಯಾವುದಾದರೂ ಜೀವ ಬಲಿ ಪಡೆದ ನಂತರ ಕ್ರಮ ಕೈಗೊಳ್ಳುತ್ತಾರಾ ಕಾದು ನೋಡಬೇಕಿದೆ. ಅಧಿಕಾರಿಗಳಿಗೆ ದೂರು ನೀಡಿದರೂ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಇದೀಗ ಗ್ರಾಮಸ್ಥರೇ ಈ ಒಂದು ಕುರಿ ಮೃತಪಟ್ಟ ನಂತರ ಟ್ರಾನ್ಸ್ಫಾರ್ಮರ್ ಸುತ್ತ ಮುಳ್ಳಿನ ಗಿಡಗಳನ್ನು ಹಾಕಿದ್ದಾರೆ.
ನಾಳೆ ಹಿಂಗಿಲ್ಲೇ ಬರ್ತಾವ ತಂಗ. ಏ ಅತ್ತೆ ಪೂರ ಆತು ಜಬರ್ದಸ್ತ್ ಐತೆ. ಮತ್ತೆ ಹಂಗೇನ್ ನಿಂತಾಗೇನು ಮತ್ತೆ ಯಾವ್ದು ಮತ್ತೆ ಅದಕ್ಕೆ ನಾಳೆಗೆ ಹಾಕಿ ಚಲೋ.